ನವ್ಯ ಅವಳ ಅತ್ತೆ ಸಾವಿತ್ರಿಗೆ ಹೇಳುತ್ತಾಳೆ, ಅತ್ತೆ, ಅಮ್ಮಗೆ ಕರೆ ಮಾಡಿ ಬಾ ಅಂತ ಹೇಳಿ, ನನ್ನ ಹೊಟ್ಟೆ ತುಂಬ ನೋಯ್ತಾ ಇದೆ, ನನಗೆ ತಡೆದುಕೊಳ್ಳಲು ಆಗ್ತಾ ಇಲ್ಲ ಅಂತ ಹೇಳುತ್ತಾಳೆ. ಅವಳ ಅತ್ತೆ ಸಾವಿತ್ರಿ ಹೇಳುತ್ತಾಳೆ, ಸೊಸೆ, ನಿನ್ನ ಎಲ್ಲ ನಾಟಕಗಳು ನನಗೆ ಗೊತ್ತಿವೆ, ನನಗೆ ಗೊತ್ತಿರದ ಹಾಗೆ ಹೇಳಬೇಡ. ಏನಾದರೂ ಕೆಲಸ ಮಾಡು ಅಂದರೆ ಕೆಲಸ ಮಾಡುವ ಸಮಯದಲ್ಲಿ ನನಗೆ ಅದು ನೋಯ್ತಾ ಇದೆ, ಇದು ನೋಯ್ತಾ ಇದೆ ಅಂತ ಏನಾದರೂ ಒಂದು ನೆಪ ಹೇಳ್ತಾ ಇರ್ತೀಯ. ನಿನಗೆ ಏನು ನೋಯ್ತಾ ಇಲ್ಲ, ನೀನು ನಾಟಕ ಮಾಡ್ತಾ ಇದೀಯ. ಈಗ ಎದ್ದೇಳು, ನಿನ್ನ ಮಾವಗೆ ಆಫೀಸ್ಗೆ ಹೋಗಬೇಕು, ಅವರಿಗೆ ನಾಷ್ಟ ಮಾಡಿಕೊಡು ಹೋಗು ಅಂತ ಹೇಳಿ ನವ್ಯಗೆ ಕಿಚನ್ಗೆ ಕಳಿಸುತ್ತಾಳೆ. ನವ್ಯ ಹೊಟ್ಟೆ ನೋವಲ್ಲೇ ಕಿಚನ್ಗೆ ಬಂದು ಮಾವನ ಸಲುವಾಗಿ ನಾಷ್ಟ ಮಾಡುತ್ತಾಳೆ. ಮಾವ ನಾಷ್ಟ ಮಾಡಲು ಬಂದು ಕೂತು, ಸೊಸೆ ನಾಷ್ಟ ತರ್ತಾ ಇದೀಯಾ ಅಂತ ಕೇಳುತ್ತಾರೆ. ಹಾಂ ಮಾವ, ತರ್ತಾ ಇದ್ದೀನಿ ಅಂತ ನವ್ಯ ಇಡ್ಲಿ ಸಾಂಬಾರು ತಗೊಂಡು ಬರುತ್ತಾಳೆ. ನಾಷ್ಟ ಕೊಡುವಾಗ ಅವಳು ನಡುಗುತ್ತಾ ಸಾಂಬಾರೆಲ್ಲ ಮಾವನ ಮೇಲೆ ಚೆಲ್ಲುತ್ತಾಳೆ. ಮಾವ ಕೋಪದಲ್ಲಿ, ಸೊಸೆ, ನಿನ್ನ ಕೈಯಿಂದ ಒಂದು ಕೆಲಸವೂ ಚೆನ್ನಾಗಿ ಮಾಡೋಕ್ಕಾಗಲ್ವಲ್ಲ ಅಂತ ಸೊಸೆಯ ಮೇಲೆ ಕಿರ್ಚುತ್ತಾರೆ. ಆವಾಗ ನವ್ಯ ಹೇಳುತ್ತಾಳೆ, ಮಾವ ನನಗೆ ಹುಷಾರಿಲ್ಲ, ನನ್ನ ಹೊಟ್ಟೆ ತುಂಬ ನೋಯ್ತಾ ಇದೆ ಅಂತ ಹೇಳುತ್ತಾಳೆ. ಹಾಗಾದರೆ ಕಿಚನ್ಗೆ ಹೋಗಿ ಅಡುಗೆ ಏಕೆ ಮಾಡ್ತಾ ಇದೀಯಾ, ನಿನ್ನ ಅತ್ತೆಗೆ ಹೇಳಿಲ್ವಾ ಅಂತ ಕೇಳುತ್ತಾರೆ. ನವ್ಯ ಹೇಳುತ್ತಾಳೆ, ಮಾವ ಹೇಳಿದ್ದೆ, ಆದರೆ ಅತ್ತೆ ಅಂತ ಹೇಳುತ್ತಿರುತ್ತಾಳೆ. ಅಷ್ಟರಲ್ಲಿ ಅವಳ ಅತ್ತೆ ಬರುತ್ತಾಳೆ. ಬಂದು ಹೇಳುತ್ತಾಳೆ, ಅವಳ ಮಾತಿನಲ್ಲಿ ಬರಬೇಡಿ, ಅವಳು ಕೆಲಸ ಮಾಡಬೇಕಾಗುತ್ತದೆ ಅಂತ ಏನಾದರೂ ಒಂದು ನೆಪ ಹೇಳುತ್ತಿರುತ್ತಾಳೆ ಅಂತ ಸಾವಿತ್ರಿ ಅವಳ ಗಂಡನಿಗೆ ಹೇಳುತ್ತಾಳೆ. ಅವಳ ಗಂಡ ಹೇಳುತ್ತಾನೆ, ಸಾವಿತ್ರಿ, ನೀನು ಎರಡು ಮಕ್ಕಳ ತಾಯಿ ಇದೀಯ, ಇಂತಹ ಸಮಯದಲ್ಲಿ ಅವಳ ನೋವು ನಿನಗೆ ಅರ್ಥ ಆಗಬೇಕು ಅಂತ ಅವಳ ಗಂಡ ಅವಳಿಗೆ ಹೇಳುತ್ತಾನೆ. ಸಾವಿತ್ರಿ ಹೇಳುತ್ತಾಳೆ, ನೀವು ಏನೇ ಅನ್ನಿ, ಆದರೆ ನನಗೆ ಅವಳ ಮೇಲೆ ವಿಶ್ವಾಸ ಇಲ್ಲ ಅಂತ ಹೇಳಿ ತನ್ನ ರೂಮಿಗೆ ಹೋಗುತ್ತಾಳೆ. ನವ್ಯ ಪ್ರೆಗ್ನೆಂಟ್ ಇರುತ್ತಾಳೆ. ಈಗ 7ನೇ ತಿಂಗಳು ನಡೆಯುತ್ತಿರುತ್ತೆ. ಅವಳ ನೋವನ್ನು ನೋಡಿ ಅವಳ ಮಾವನೇ ನವ್ಯಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ. ಕಾರಲ್ಲಿ ಹೋಗುವಾಗ ನವ್ಯ ಮಾವನಿಗೆ ಹೇಳುತ್ತಾಳೆ, ಮಾವ, ಅತ್ತೆ ಮತ್ತು ಇವರು ನನ್ನ ಮೇಲೆ ಒಂಚೂರು ವಿಶ್ವಾಸ ಮಾಡುತ್ತಿಲ್ಲ, ನನ್ನ ಜೊತೆ ಚೆನ್ನಾಗಿ ಮಾತಾಡುತ್ತಿಲ್ಲ. ನನಗೆ ಗೊತ್ತು ನಾನು ಮೊದಲು ತಪ್ಪು ಮಾಡಿದೆ ಅಂತ, ಆದರೆ ಈಗ ನಾನು ಬದಲಾಗಿದ್ದೇನೆ, ಮೊದಲು ಇದ್ದ ಹಾಗೆ ಇಲ್ಲ ಅಂತ ನವ್ಯ ಹೇಳುತ್ತಾಳೆ. ಆವಾಗ ಮಾವ ಹೇಳುತ್ತಾನೆ, ಸೊಸೆ ತಾಳ್ಮೆ ಇಟ್ಟುಕೋ, ಅವರಿಗೆ ಎಷ್ಟು ಬೇಗ ನಿನ್ನ ಮೇಲೆ ಭರವಸೆ ಬರುವುದಿಲ್ಲ, ಆದರೆ ಒಂದು ದಿನ ಖಂಡಿತವಾಗಿಯೂ ನಿನ್ನನ್ನು ನಂಬುತ್ತಾರೆ ಅಂತ ಮಾವ ಹೇಳುತ್ತಾನೆ. ಆಸ್ಪತ್ರೆಗೆ ಕರೆದುಕೊಂಡು ಹೋದಾಗ ಡಾಕ್ಟರ್ ಚೆಕಪ್ ಮಾಡಿ ಹೇಳುತ್ತಾರೆ, ಈಗ ಡೆಲಿವರಿ ಆಗುವವರೆಗೆ ಈ ನೋವು ಹಾಗೆ ಮೇಲೆ ಮೇಲೆ ಕಾಣಿಸಿಕೊಳ್ಳುತ್ತದೆ, ಇವಳಿಗೆ ಈಗ ಬೆಡ್ ರೆಸ್ಟ್ ಮಾಡೋಕ್ಕೆ ಹೇಳಿ, ಇರದಿದ್ದರೆ ತುಂಬ ತೊಂದರೆ ಆಗುತ್ತೆ ಅಂತ ಡಾಕ್ಟರ್ ಹೇಳುತ್ತಾರೆ. ಈಗ ಅವರಿಬ್ಬರು ಮನೆಗೆ ಬರುತ್ತಿರುತ್ತಾರೆ. ಮನೆಗೆ ಬರುವಾಗ ನವ್ಯ ಕಾರಲ್ಲಿ ಕೂತು ತಾನು ಮಾಡಿದ ಹಿಂದಿನ ತಪ್ಪನ್ನು ನೆನೆಸಿಕೊಳ್ಳುತ್ತಾಳೆ. ನವ್ಯ ಮದುಮಗಳಾಗಿ ಮನೆಗೆ ಬಂದಾಗ ಗಂಡನ ಮನೆಯಲ್ಲಿ ಅವಳಿಗೆ ಎಲ್ಲರೂ ತುಂಬ ಪ್ರೀತಿ ಮಾಡುತ್ತಿದ್ದರು.
ಅತ್ತೆ ಗಂಡ ಗಣೇಶ ಅಂತೂ ಅವಳಿಗೆ ತುಂಬ ಪ್ರೀತಿ ಮಾಡುತ್ತಿದ್ದರು. ಗಣೇಶ್ಗೆ ಒಬ್ಬಳು ಅಕ್ಕ ಇರುತ್ತಾಳೆ. ಅವಳ ಹೆಸರು ರಾಧಿಕಾ. ರಾಧಿಕಾಳ ಮದುವೆಯಾಗಿ 5 ವರ್ಷ ಆಗಿತ್ತು. ಅವಳಿಗೆ ಇನ್ನೂ ಮಕ್ಕಳು ಆಗಿರಲಿಲ್ಲ. ಅವಳ ಗಂಡ ಅಬ್ರೋಡಲ್ಲಿ ಕೆಲಸ ಮಾಡುತ್ತಿರುವುದರಿಂದ ಅವಳು ಹೆಚ್ಚಾಗಿ ತವರು ಮನೆಯಲ್ಲಿಯೇ ಬಂದು ಇರುತ್ತಿದ್ದಳು. ಒಂದು ದಿನ ಎಲ್ಲರೂ ಊಟಕ್ಕೆ ಕೂರುತ್ತಾರೆ. ನವ್ಯ ಏನು ವಿಚಾರ ಮಾಡದೇನೆ ನಾದಿನಿ ರಾಧಿಕಾಗೆ ಹೇಳುತ್ತಾಳೆ, ಅಕ್ಕ, ನಿಮ್ಮ ಮದುವೆಗೆ 5 ವರ್ಷ ಆಗಿದೆ, ಆದರೆ ಇನ್ನೂ ನಿಮಗೆ ಮಕ್ಕಳಾಗಿಲ್ಲ ಅಂತ ಹೇಳುತ್ತಾಳೆ. ರಾಧಿಕಾ ಹೇಳುತ್ತಾಳೆ, ನಾನು ಔಷಧ್ಯ ತಗೊಳ್ತಾ ಇದ್ದೀನಿ, ಈಗ ಮುಂದೆ ದೇವರ ಇಚ್ಛೆ ಅಂತ ಹೇಳುತ್ತಾಳೆ. ಅಕ್ಕ, ಔಷಧ್ಯ ತಗೊಂಡ್ರೆ ಆಯ್ತಾ, ಗಂಡನು ಹತ್ರದಲ್ಲಿ ಇರಬೇಕಲ್ವಾ ಅಂತ ಹೇಳುತ್ತಾಳೆ. ನವ್ಯಳ ಮಾತು ಕೇಳಿ ರಾಧಿಕಾಳ ಮುಖ ಸಣ್ಣಾಗುತ್ತೆ. ನವ್ಯ ಹೀಗೆ ಕೇಳುತ್ತಿರುವುದನ್ನು ನೋಡಿ ಗಣೇಶ್ಗೆ ಮತ್ತು ಸಾವಿತ್ರಿಗೆ ತುಂಬ ಕೋಪ ಬರುತ್ತೆ. ಸಾವಿತ್ರಿ ಹೇಳುತ್ತಾಳೆ, ಸೊಸೆ, ನಿನಗೆ ಇಷ್ಟು ತಿಳಿಯುವುದಿಲ್ವಾ, ಏನು ಮಾತಾಡಬೇಕು ಏನು ಮಾತಾಡಬಾರದು ಅಂತ ಅಂತ ಸ್ವಲ್ಪ ಕೋಪದಲ್ಲಿ ಹೇಳುತ್ತಾಳೆ. ಗಂಡ ಹೇಳುತ್ತಾನೆ, ನವ್ಯ ಏನು ಮಾತಾಡ್ತಾ ಇದೀಯಾ ನೋಡು, ಅಕ್ಕ ಮುಖ ಸಣ್ಣದೇ ಮಾಡಿಕೊಂಡು ಹೋದಳು, ಮುಂದೆ ಮಾತಾಡುವಾಗ ವಿಚಾರ ಮಾಡಿಕೊಂಡು ಮಾತನಾಡು ಅಂತ ಗಂಡ ಬೆದರಿಸುತ್ತಾನೆ. ನವ್ಯ ಹೇಳುತ್ತಾಳೆ, ಇದರಲ್ಲಿ ನಾನೇನು ತಪ್ಪು ಹೇಳಿದೆ ಅಂತ ಅಂದುಕೊಂಡು ಸುಮ್ಮನಾಗುತ್ತಾಳೆ. ಮರುದಿವಸ ಬೆಳಗ್ಗೆ ರಾಧಿಕಾ ಎದ್ದು ಬಂದು ಹಾಲಲ್ಲಿ ಕೂರುತ್ತಾಳೆ. ಆ ಕಡೆಯಿಂದ ನವ್ಯ ಬಂದು ಕಿಚನ್ಗೆ ಹೋಗುತ್ತಿರುತ್ತಾಳೆ. ನವ್ಯ ಹೋಗುತ್ತಿರುವುದನ್ನು ನೋಡಿ ರಾಧಿಕಾ ಹೇಳುತ್ತಾಳೆ, ಅತ್ತಿಗೆ, ಇವತ್ತು ಊಟಕ್ಕೆ ಏನಾದರೂ ಚಟಪಟ ಅಡುಗೆ ಮಾಡಿ, ನನಗೆ ಇವತ್ತು ಬೇರೆ ಏನಾದರೂ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ ನಾನು ಬಂದು ನಿಮಗೆ ಸಹಾಯ ಮಾಡುತ್ತೇನೆ ಅಂತ ಹೇಳುವುದರಲ್ಲಿಯೇ ಇರುತ್ತಾಳೆ. ಆವಾಗ ನವ್ಯ ಹೇಳುತ್ತಾಳೆ, ನಿಮಗೆ ಏನಾದರೂ ಚಟಪಟ ಊಟ ಮಾಡಬೇಕು ಅಂತ ಅನ್ನಿಸ್ತಾ ಇದ್ರೆ ನಿಮ್ಮ ಮನೆಯಲ್ಲಿ ಹೋಗಿ ಮಾಡಿಕೊಂಡು ತಿನ್ನಿ, ನಾನು ನೀವು ಬೇಡಿದ್ದು ಮಾಡಾಕಕ್ಕೆ ನಿಮ್ಮ ಆಳಲ್ಲ ಅಂತ ಹೇಳುತ್ತಾಳೆ. ಮತ್ತು ಆವಾಗವಾಗ ತವರು ಮನೆಯಲ್ಲಿಯೇ ಬಂದಿರ್ತೀರ, ನಿಮ್ಮ ಅತ್ತೆ ಮಾವನು ನಿಮಗೆ ಬಾ ಅಂತ ಹೇಳುವುದಿಲ್ವಾ? ಹೀಗೆ ಇನ್ನೊಬ್ಬರ ಮನೆಯಲ್ಲಿ ಬಂದಿರಕ್ಕೆ ನಿಮ್ಮ ಮನಸ್ಸಾದರೂ ಹೇಗೆ ಒಪ್ಪುತ್ತೆ ಅಂತ ಹೇಳುತ್ತಾಳೆ. ಅಷ್ಟರಲ್ಲಿ ಅವಳ ಅತ್ತೆ ಮತ್ತು ಗಂಡ ಬಂದು ನಿಲ್ಲುತ್ತಾರೆ. ನವ್ಯ ಹೇಳಿದ ಮಾತು ಎಲ್ಲ ಅವರು ಕೇಳಿಸಿಕೊಳ್ಳುತ್ತಾರೆ. ಗಂಡ ಹೇಳುತ್ತಾನೆ, ನವ್ಯ, ಅವಳು ನನ್ನ ಅಕ್ಕ, ಅವಳು ನನಗಿಂತ ದೊಡ್ಡವಳು, ಅವಳಿಗೆ ಹೀಗೆ ಮಾತಾಡುವುದಾ ಅಂತ ಹೆಂಡತಿಗೆ ಬೆದರಿಸುತ್ತಾನೆ. ನವ್ಯ ಹೇಳುತ್ತಾಳೆ, ಮನೆಯಲ್ಲಿ ಎಲ್ಲ ಕೆಲಸವೂ ನಾನು ಒಬ್ಬಳೇ ಮಾಡಬೇಕಾ, ನನ್ನಿಂದ ಅದೆಲ್ಲ ಮಾಡೋಕ್ಕಾಗಲ್ಲ ಅಂತ ಕೋಪದಲ್ಲಿ ಹೇಳುತ್ತಾಳೆ. ರಾಧಿಕಾ ಹೇಳುತ್ತಾಳೆ, ಅತ್ತಿಗೆ, ನೀವೊಬ್ಬರೇ ಎಲ್ಲಿ ಮಾಡ್ತೀರಾ, ದಿನಾಲೂ ನಾನು ನಿಮಗೆ ಸಹಾಯ ಮಾಡಲ್ವಾ ಅಂತ ಹೇಳುತ್ತಾಳೆ. ಆವಾಗ ನವ್ಯ ಹೇಳುತ್ತಾಳೆ, ನೀವು ಬರೀ ಕಸ ಹೊಡೆಯುವುದು, ಬಟ್ಟೆ ಒಗೆಯುವುದು, ಸ್ವಲ್ಪ ಅಡುಗೆ ಮಾಡೋಕ್ಕೆ ಸಹಾಯ ಮಾಡಿದರೆ ಅಷ್ಟಕ್ಕೆ ನೀವು ಕೆಲಸ ಮಾಡಿದ ಹಾಗೆ ಆಯಿತಾ, ಮಿಕ್ಕಿದ್ದೆಲ್ಲ ನಾನೇ ಮಾಡಬೇಕಾಗುತ್ತದೆ, ನಿಮ್ಮ ಗಂಡನ ಮನೆಯಲ್ಲಿಯೂ ನೀವು ಇಷ್ಟೇ ಮಾಡ್ತೀರಾ ಅಂತ ಕೇಳುತ್ತಾಳೆ. ಆವಾಗ ಸಾವಿತ್ರಿಗೆ ಸೊಸೆಯ ಮಾತು ಕೇಳಕ್ಕೆ ಆಗದೇನೆ ಕೋಪದಲ್ಲಿ ಹೇಳುತ್ತಾಳೆ, ನನ್ನ ಮಗಳು ಇಲ್ಲಿ ಕೆಲಸ ಮಾಡೋಕ್ಕೆ ಬಂದಿಲ್ಲ, ಇದು ಅವಳ ತವರು ಮನೆ. ಅವಳಿಗೆ ಇಲ್ಲಿ ಎಷ್ಟು ದಿನ ಇರಬೇಕು ಅಂತ ಅನಿಸುತ್ತದೆಯೋ ಅವಳು ಇರುತ್ತಾಳೆ. ನೀನ್ಯಾರು ಅವಳಿಗೆ ಹೇಳುವಳು ಅಂತ ಸಾವಿತ್ರಿ ಕೋಪದಲ್ಲಿ ಸೊಸೆಗೆ ಹೇಳುತ್ತಾಳೆ. ರಾಧಿಕಾಗೆ ಅತ್ತಿಗೆಯ ಮಾತು ಕೇಳಿ ತುಂಬ ದುಃಖವಾಗುತ್ತದೆ. ಅವಳು ತನ್ನ ರೂಮಿಗೆ ಬಂದು ಅವಳ ಬ್ಯಾಗ್ ಪ್ಯಾಕ್ ಮಾಡಿಕೊಳ್ಳುತ್ತಾಳೆ. ಅಕ್ಕ, ನೀನು ಹೋಗಬೇಡ, ನವ್ಯಗೆ ನಾನು ಸಮಜಾಯಿಸುತ್ತೇನೆ, ಅವಳ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ, ನೀನು ಮನೆ ಬಿಟ್ಟು ಹೋಗಬೇಡ ಅಂತ ತಮ್ಮ ಅಕ್ಕನ ಮುಂದೆ ಹೇಳುತ್ತಾನೆ. ಆದರೆ ರಾಧಿಕಾ ಕೇಳುವುದಿಲ್ಲ. ಬೇಡ, ನೀನು ನವ್ಯಗೆ ಏನು ಹೇಳಬೇಡ, ಅವಳು ಹೇಳ್ತಾ ಇರುವುದು ಸರಿಯೇ ಇದೆ. ನಾನು ಅವರು ಇಲ್ಲ ಅಂತ ಬಗೆ ಬಗೆ ತವರು ಮನೆಯಲ್ಲಿ ಬಂದು ಕೂರುವುದು ಸರಿ ಅನಿಸುವುದಿಲ್ಲ. ನಾನು ಈಗ ಅಲ್ಲೇ ಇರುತ್ತೇನೆ ಅಂತ ಹೇಳಿ ಅವಳು ಗಂಡನ ಮನೆಗೆ ಹೋಗುತ್ತಾಳೆ. ನವ್ಯಗೆ ಎಷ್ಟು ಹೇಳಿದರೂ ಅವಳು ಅವಳ ಸ್ವಭಾವ ಬಿಡುವುದಿಲ್ಲ. ಅವಳ ಇಂತಹ ಸ್ವಭಾವ ದಿನೇ ದಿನೇ ಹೆಚ್ಚಾಗುತ್ತಲೇ ಹೋಗುತ್ತದೆ. ಬೆಳಗ್ಗೆ ಬೇಗ ಏಳುವುದಿಲ್ಲ, ಹಾಗೆ ಮಲಗುತ್ತಿದ್ದಳು. ಅತ್ತೆ ರೂಮಿಗೆ ಬಂದು ಎಬ್ಬಿಸಿದ್ರೆ ನನಗೆ ತಲೆ ನೋವುತ್ತಾ ಇದೆ, ಹೊಟ್ಟೆ ನೋವುತ್ತಾ ಇದೆ ಅಂತ ಸುಳ್ಳು ಹೇಳಿ ಮಲಗುತ್ತಿದ್ದಳು. ಇದನ್ನು ನೋಡಿ ಸಾವಿತ್ರಿ ಒಬ್ಬಳೇ ಮನೆಯ ಎಲ್ಲ ಕೆಲಸವೂ ಮಾಡುತ್ತಿದ್ದಳು. ನವ್ಯ ದಿನಾಲೂ ಕೆಲಸ ಮಾಡು ಅಂದರೆ ಏನಾದರೂ ಒಂದು ನೆಪ ಹೇಳುತ್ತಿದ್ದಳು. ಅವಳ ಈ ಸ್ವಭಾವವನ್ನು ನೋಡಿ ಗಂಡನು ಅವಳಿಗೆ ಪ್ರೀತಿ ಮಾಡುವುದು ಮತ್ತು ಮಾತನಾಡುವುದನ್ನು ಬಿಟ್ಟು ಬಿಟ್ಟಿದನು. ಮತ್ತು ಅತ್ತೆನೂ ಅವಳಿಗೆ ಅಷ್ಟೊಂದು ಮಾತಾಡುತ್ತಿರಲಿಲ್ಲ. ಹೀಗೆ ಕೆಲವು ತಿಂಗಳು ಕಳೆಯುತ್ತೆ. ಒಂದು ದಿನ ನವ್ಯ ಅವಳು ಪ್ರೆಗ್ನೆಂಟ್ ಇದ್ದ ಸುದ್ದಿ ತಿಳಿಸುತ್ತಾಳೆ. ಅವಳು ಪ್ರೆಗ್ನೆಂಟ್ ಇದ್ದ ವಿಷಯ ಕೇಳಿ ಮನೆಯಲ್ಲಿ ಎಲ್ಲರೂ ತುಂಬ ಸಂತೋಷವಾಗಿರುತ್ತಾರೆ. ಮಗುವಿಗಾಗಿ ಎಲ್ಲರೂ ಸಂತೋಷವಾಗಿರುತ್ತಾರೆ. ಆದರೆ ನವ್ಯಗೆ ಅವರು ಕ್ಷಮಿಸುವುದಿಲ್ಲ. ನವ್ಯ ಆ ವಿಷಯ ತನ್ನ ಅಮ್ಮಗೆ ತಿಳಿಸಬೇಕು ಎಂದು ಅವಳ ಅಮ್ಮಗೆ ಕರೆ ಮಾಡುತ್ತಾಳೆ. ಆ ಕಡೆಯಿಂದ ಅವಳ ಅಮ್ಮ ಕರೆ ರಿಸೀವ್ ಮಾಡಿ ಅಳುತ್ತಿರುತ್ತಾಳೆ. ನವ್ಯ, ಅಮ್ಮ ಏನಾಗಿದೆ, ಯಾಕೆ ಅಳ್ತಾ ಇದೀಯಾ ಅಂತ ಕೇಳಿದರೆ, ಏನೂ ಆಗಿಲ್ಲ ಮಗಳೇ, ನೀನು ಹೇಳು, ಏಕೆ ಕರೆ ಮಾಡಿದೆ ಅಂತ ಕೇಳುತ್ತಾಳೆ. ನವ್ಯ ಸ್ವಲ್ಪ ಜೋರು ಹಾಕಿ ಕೇಳುತ್ತಾಳೆ. ಆವಾಗ ಅವಳ ಅಮ್ಮ ಹೇಳುತ್ತಾಳೆ, ನಿನ್ನ ಅತ್ತಿಗೆ ಇವತ್ತು ಪಾಲಕ್ ಪಲ್ಯ ಮಾಡು ಅಂತ ಹೇಳಿದರೆ ಮಾಡಲ್ಲ ಅಂತ ಹೇಳಿ ಪಾಲಕ್ಕೆಲ್ಲ ಡಸ್ಟ್ಬಿನ್ನಿಗೆ ಹಾಕಿ ಬಂದಿದ್ದಾಳೆ. ಮನೆಯಲ್ಲಿ ನನ್ನ ಒಂದು ಮಾತು ಕೇಳ್ತಾ ಇಲ್ಲ, ನನಗೆ ಮನಸ್ಸು ನೋಯಿಸುವ ಹಾಗೆ ಮಾತಾಡ್ತಾ ಇದ್ದಾಳೆ ಅಂತ ಅಳುತ್ತಾ ಹೇಳುತ್ತಾಳೆ. ಆವಾಗ ನವ್ಯಗೆ ಅವಳು ಮಾಡಿದ ತಪ್ಪನ್ನು ನೆನಪಾಗುತ್ತೆ. ಅವಳು ಅವಳ ಅತ್ತೆಗೆ ಒಂದು ಸಲ ಹೀಗೆ ಮಾಡಿದಳು. ನವ್ಯ ಹೇಳುತ್ತಾಳೆ, ಅಮ್ಮ ನಾನು ಮನೆಗೆ ಬರುತ್ತೇನೆ ಅಂತ ಹೇಳಿ ಕರೆ ಕಟ್ ಮಾಡುತ್ತಾಳೆ. ಈ ಕಡೆ ಸಾವಿತ್ರಿಗೆ ಹೇಳುತ್ತಾಳೆ, ಅತ್ತೆ ನಾನು 2 ದಿವಸ ಅಮ್ಮನ ಹತ್ರ ಹೋಗಿ ಬರುತ್ತೇನೆ ಅಂತ ಹೇಳುತ್ತಾಳೆ. ಆವಾಗ ಸಾವಿತ್ರಿ ಹೋಗಿ ಬಾ ಅಂತ ಹೇಳುತ್ತಾಳೆ. ನವ್ಯ ಅಮ್ಮನ ಮನೆಗೆ ಹೋದಾಗ ಅವಳ ಅತ್ತಿಗೆ ಅವಳಿಗೆ ಚೆನ್ನಾಗಿ ಮಾತಾಡುವುದಿಲ್ಲ. ಹೇಳದೇನೆ ಕೇಳದೇನೆ ಮೇಲ್ಮುಖ ಮಾಡಿಕೊಂಡು ಮನೆಗೆ ಬಂದು ಬಿಡುತ್ತಾರೆ ಅಂತ ನವ್ಯಗೆ ಅವಳ ಅತ್ತಿಗೆ ಹೇಳುತ್ತಾಳೆ. ನವ್ಯ ಹೇಳುತ್ತಾಳೆ, ನಾನು ನಮ್ಮ ಅಮ್ಮನ ಮನೆಗೆ ಬಂದಿದ್ದೇನೆ, ಇದು ನನ್ನ ಮನೆ, ನನಗೆ ಯಾವಾಗ ಬರಬೇಕು ಅಂತ ಅನಿಸುತ್ತದೆಯೋ ಆವಾಗ ಬರುತ್ತೇನೆ, ನೀವ್ಯಾರು ನನಗೆ ಬರಬೇಡ ಅಂತ ಹೇಳಕ್ಕೆ ಅಂತ ನವ್ಯ ಹೇಳುತ್ತಾಳೆ.
ಅಕ್ಕ, ಇದು ನಿಮ್ಮ ಮನೆಯಲ್ಲ, ಮೊದಲು ನಿಮ್ಮ ಮನೆ ನೀವು ಸುಧಾರಿಸಿಕೊಳ್ಳಿ, ಆಮೇಲೆ ನಮ್ಮ ಮನೆಗೆ ಹೇಳಕ್ಕೆ ಬನ್ನಿ. ಈ ಮನೆಯಲ್ಲಿ ನಿಮ್ಮ ಯಾವುದು ಹಕ್ಕಿಲ್ಲ, ಹಾಗೆ ಹೀಗೆ ಅಂತ ನವ್ಯಗೆ ತುಂಬ ಕೇಳಿಸುತ್ತಾಳೆ. ಅವಳ ಅತ್ತಿಗೆಯ ಮಾತು ಕೇಳಿ ನವ್ಯಗೆ ಅವಳ ನಾದಿನಿ ರಾಧಿಕಾಳ ನೆನಪಾಗುತ್ತೆ. ನಾನು ಎಷ್ಟು ತಪ್ಪು ಮಾಡಿದೆ, ಈಗ ನನ್ನ ಅತ್ತಿಗೆಯ ಮಾತು ಕೇಳಿ ನನಗೆ ಎಷ್ಟು ಕಷ್ಟ ಆಗುತ್ತಿದೆಯೋ, ರಾಧಿಕಾಗೂ ಸಹ ನನ್ನ ಮಾತು ಕೇಳಿ ಅಷ್ಟೇ ಕಷ್ಟ ಆಗಿರಬೇಕಲ್ವ. ನಾನು ಅವರಿಗೆ ಬಾಯಿಗೆ ಬಂದ ಹಾಗೆ ಮಾತನಾಡಿದ್ದೆ ಮತ್ತು ಅತ್ತೆಗೂ ಸಹ ಹೀಗೆಲ್ಲ ಮಾಡ್ತಾ ಇದ್ದೇನೆ. ಅತ್ತೆಯ ಮಾತು ಒಂದು ಕೇಳ್ತಾ ಇಲ್ಲ, ಅವರಿಗೆ ತುಂಬ ಕಷ್ಟ ಕೊಡುತ್ತಿದ್ದೇನೆ. ಈಗ ನಮ್ಮ ಅಮ್ಮನ ಕಷ್ಟ ನೋಡಿ ನನಗೆ ನೋವಾಗುತ್ತಿದೆ, ನನ್ನ ಅತ್ತೆಗೂ ನನ್ನ ಮಾತು ಕೇಳಿ ಹೀಗೆ ನೋವಾಗುತ್ತಿರಬೇಕಲ್ವ ಅಂತ ಮನಸ್ಸಲ್ಲಿ ಅಂದುಕೊಳ್ಳುತ್ತಾಳೆ. ನವ್ಯ ಈಗ ನಿರ್ಧಾರ ಮಾಡಿಕೊಳ್ಳುತ್ತಾಳೆ, ನಾನು ಈಗ ಬದಲಾಗುತ್ತೇನೆ, ಮೊದಲಿನ ಹಾಗೆ ಇರುವುದಿಲ್ಲ ಅಂತ. ನವ್ಯ ಗಂಡನ ಮನೆಗೆ ಬರುತ್ತಾಳೆ. ಮನೆಗೆ ಬಂದ ಮೇಲೆ ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸವೂ ಅವಳೇ ಮಾಡುತ್ತಿರುತ್ತಾಳೆ. ಅವಳ ಈ ವ್ಯವಹಾರವನ್ನು ನೋಡಿ ಸಾವಿತ್ರಿ ತುಂಬ ಶಾಕ್ ಆಗುತ್ತಾಳೆ ಮತ್ತು ಅಂದುಕೊಳ್ಳುತ್ತಾಳೆ, ಸುಮ್ಮನೆ ಮಾಡುತ್ತಿರಬೇಕು, ಇವಳ ಗುಣ ಹೇಗಿದ್ದಾವೆ ಅಂತ ನಮಗೆ ಚೆನ್ನಾಗಿ ಗೊತ್ತು ಅಂತ ಅಂದುಕೊಂಡು ಸುಮ್ಮನಾಗುತ್ತಾಳೆ. ಆದರೆ ಅವಳು ಬದಲಾಗಿದ್ದಾಳೆ ಅಂತ ಅವಳಿಗೆ ನಂಬಿಕೆ ಬರುವುದಿಲ್ಲ. ಹೀಗೆ ಆಸ್ಪತ್ರೆಯಿಂದ ಮನೆಗೆ ಬರುವಾಗ ವಿಚಾರ ಮಾಡುತ್ತಾ ಬರುತ್ತಾಳೆ. ಮಾವ ಹೇಳುತ್ತಾರೆ, ಸೊಸೆ ಮನೆ ಬಂದಿದೆ, ಕಾರಿಂದ ಇಳಿ ಅಂತ ಹೇಳುತ್ತಾರೆ. ಮನೆಗೆ ಬಂದ ಮೇಲೆ ಸಾವಿತ್ರಿ ಗಂಡನಿಗೆ ಕೇಳುತ್ತಾಳೆ, ಡಾಕ್ಟರ್ ಏನು ಹೇಳಿದರು ಅಂತ. ಅವಳಿಗೂ ಅವಳ ಚಿಂತೆ ಇರುತ್ತೆ, ಆದರೆ ಅವಳ ಮುಂದೆ ತೋರಿಸಿಕೊಳ್ಳುವುದಿಲ್ಲ. ಡಾಕ್ಟರ್ ಸೊಸೆಗೆ ಈಗ ಬೆಡ್ ರೆಸ್ಟ್ ಮಾಡಲು ಹೇಳಿದ್ದಾರೆ ಅಂತ ಹೇಳುತ್ತಾಳೆ. ಸಾವಿತ್ರಿ ಈಗ ಸೊಸೆಗೆ ಏನು ಕೆಲಸ ಮಾಡಲು ಕೊಡುವುದಿಲ್ಲ. ಬೇಗ ಎದ್ದು ಎಲ್ಲ ಕೆಲಸವೂ ಅವಳೇ ಮಾಡುತ್ತಾಳೆ. ಆದರೆ ಸೊಸೆ ಜೊತೆ ಇನ್ನು ಚೆನ್ನಾಗಿ ಮಾತಾಡುವುದಿಲ್ಲ. ಗಣೇಶ್ ಕೂಡ ನವ್ಯಳ ಜೊತೆ ಹಾಗೆಯೇ ಇರುತ್ತಾನೆ. ಅವತ್ತು ಸಂಡೇ ಇತ್ತು, ಅದಕ್ಕೆ ಎಲ್ಲರೂ ಮನೆಯಲ್ಲಿಯೇ ಇದ್ದರು. ಇದ್ದಕ್ಕಿದ್ದಂತೆ ನವ್ಯಳ ಹೊಟ್ಟೆ ನೋವುತ್ತಿರುತ್ತೆ. ತಕ್ಷಣ ಗಣೇಶ್ ನವ್ಯಗೆ ಕರೆದುಕೊಂಡು ಆಸ್ಪತ್ರೆಗೆ ಹೋಗುತ್ತಾನೆ. ಡಾಕ್ಟರ್ ಹೇಳುತ್ತಾರೆ, ಇವತ್ತೇ ಡೆಲಿವರಿ ಆಗುತ್ತೆ, ಅಡ್ಮಿಟ್ ಮಾಡಿಕೊಳ್ಳಬೇಕಾಗುತ್ತದೆ ಅಂತ ಹೇಳುತ್ತಾರೆ. ಇದನ್ನು ಕೇಳಿ ಗಣೇಶ್ ಅವನ ಅಮ್ಮಗೆ ಕರೆ ಮಾಡಿ ತಿಳಿಸುತ್ತಾನೆ. ಅವನ ಅಮ್ಮ ಅಪ್ಪ ಇಬ್ಬರೂ ಬರುತ್ತಾರೆ. ಸ್ವಲ್ಪ ಸಮಯದಲ್ಲಿ ಡೆಲಿವರಿ ಆಗುತ್ತೆ. ಗಣೇಶ್ಗೆ ಹೆಣ್ಣು ಮಗು ಆಗುತ್ತೆ. ಡಾಕ್ಟರ್ ಮಗುವನ್ನು ತಂದು ಸಾವಿತ್ರಿಯ ಕೈಯಲ್ಲಿ ಕೊಡುತ್ತಾರೆ. ಮಗುವನ್ನು ನೋಡಿ ಅವರೆಲ್ಲರೂ ತುಂಬ ಸಂತೋಷವಾಗುತ್ತಾರೆ. ಅವರಿಗೆ ಸಂತೋಷದ ಕಣ್ಣೀರು ತುಂಬಿ ಬರುತ್ತೆ. ಸಾವಿತ್ರಿ ಮಗುವನ್ನು ತನ್ನ ಮಗನ ಕೈಗೆ ಕೊಡುತ್ತಾಳೆ. ಗಣೇಶ್ ಮಗುವನ್ನು ಎತ್ತಿಕೊಂಡು ತುಂಬ ಇಮೋಷನಲ್ ಆಗುತ್ತಾನೆ. ಸಂತೋಷದಿಂದ ನವ್ಯಗೆ ಕರೆದುಕೊಂಡು ಮನೆಗೆ ಬರುತ್ತಾರೆ. ಮನೆಗೆ ಬಂದ ಮೇಲೆ ನವ್ಯ ಅವಳ ಗಂಡ ಮತ್ತು ಅತ್ತೆಗೆ ಕ್ಷಮೆ ಕೇಳುತ್ತಾಳೆ. ನನ್ನನ್ನು ಕ್ಷಮಿಸಿಬಿಡಿ, ನಾನು ಈಗ ಬದಲಾಗಿದ್ದೇನೆ, ನನ್ನ ಜೊತೆ ಚೆನ್ನಾಗಿ ಮಾತಾಡುತ್ತಾ ಇರಿ, ನೀವು ಹೀಗೆ ನನ್ನ ಜೊತೆ ಮಾತಾಡದಿದ್ದರೆ ನನಗೆ ತುಂಬ ನೋವಾಗುತ್ತಿದೆ ಅಂತ ಅಳುತ್ತಾ ಕ್ಷಮೆ ಕೇಳುತ್ತಾಳೆ. ಆವಾಗ ಅವಳ ಅತ್ತೆ ನಿಜವಾಗಲೂ ಇವಳು ಬದಲಾಗಿದ್ದಾಳೆ ಅಂತ ಸೊಸೆಗೆ ಕ್ಷಮಿಸುತ್ತಾಳೆ.
ಗಣೇಶ್ ಕೂಡ ಹೆಂಡತಿಗೆ ಕ್ಷಮಿಸುತ್ತಾನೆ. ನವ್ಯ ಅವಳ ನಾದಿನಿಗೆ ಕರೆ ಮಾಡಿ ಕ್ಷಮೆ ಕೇಳುತ್ತಾಳೆ ಮತ್ತು ಹೇಳುತ್ತಾಳೆ, ಅಕ್ಕ ನಿಮಗೆ ಸೊಸೆಯಾಗಿದ್ದಾಳೆ, ಅವಳಿಗೆ ನೋಡೋಕ್ಕೆ ಯಾವಾಗ ಬರ್ತೀರಾ ಅಂತ ಕೇಳುತ್ತಾಳೆ. ಈ ವಿಷಯ ಕೇಳಿ ರಾಧಿಕಾ ತುಂಬ ಸಂತೋಷವಾಗುತ್ತಾಳೆ. ನಾನು ನಿನಗೆ ಆವಾಗೇ ಕ್ಷಮಿಸಿದ್ದೇನೆ ಮತ್ತು ನಾನು ಈಗ ಪ್ರೆಗ್ನೆಂಟ್ ಇದ್ದೇನೆ, 2 ತಿಂಗಳು ಆಯಿತು, ಸೊಸೆಗೆ ನೋಡಲು ನಾನು ಇವತ್ತೇ ಬರುತ್ತೇನೆ ಅಂತ ಹೇಳುತ್ತಾಳೆ. ಈ ವಿಷಯ ಕೇಳಿ ಈ ಕಡೆ ಎಲ್ಲರೂ ಸಂತೋಷವಾಗುತ್ತಾರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.